ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಕರಂಡಿ ಮಾಡ್ತಾಯಿದ್ದೀನಿ ನೋಡಿ ಇವತ್ತು. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ, ನಾನು ಚೆನ್ನಾಗಿದ್ದೀನಿ. ಇದು ಕರಂಡಿಗೆ ನೋಡಿ ಏನೇನು ಬೇಕು ಅಂತ. ಇದು 1/4 kg ಹಸಿಮೆಣಸಿಕಾಯಿ, ಆಮೇಲೆ 1 ಟೀ ಸ್ಪೂನ್ ಮೆಂತ್ಯ, ಇದು ಬೆಚ್ಚಗೆ ಮಾಡ್ಕೊಂಡಿನಿ, ಎಲ್ಲ ಬಿಸಿ ಮಾಡ್ಕೊಂಡಿನಿ. ಅಗಸೆ 1 ಟೀ ಸ್ಪೂನು ಅಗಸೆ, ಬೆಳ್ಳುಳ್ಳಿ ಇಷ್ಟಿದೆ ನೋಡಿ, ಒಂದು ದೊಡ್ಡ ಗಡ್ಡೆ 4 ಗಡ್ಡೆ ತೊಗೊಂಡಿದ್ದೀನಿ ಇದು ಬೆಳ್ಳುಳ್ಳಿ, ಉಪ್ಪು, ಇಷ್ಟು ಎಲ್ಲ ಮಿಕ್ಸಿಗೆ ಹಾಕ್ಬೇಕ್ರಿ. ಮಿಕ್ಸಿಗೆ ಹಾಕಿದ್ಮೇಲೆ ಆಮೇಲೆ ಇದು 1-2 ಸೌತೆಕಾಯಿ, ಆಮೇಲೆ ಒಂದು ಮೂಲಂಗಿ, ಆಮೇಲೆ ಅದರಲ್ಲಿ ಕಲಸಿಟ್ಟು ಬಿಸಿಲಿಗೆ ಇಡ್ಬೇಕ್ರಿ. ನೋಡಿ ಮೆಣಸಿಕಾಯಿ ಹಾಕಿದ್ದೀನಿ ಮಿಕ್ಸಿಗೆ, ಪೀಸ್ ಮಾಡಿ ಹಾಕಿದ್ದೀನಿ, ಇದು ಬ್ಲೇಡಲ್ಲಿ ಸಿಕ್ಕೊಳ್ಳುತ್ತೆ ಅಂತ ಮೆಣಸಿಕಾಯಿ 2 ಪೀಸ್ ಮಾಡಿ ಹಾಕ್ಕೊಳ್ಳಿ. ಈಗ 2 ಸ್ಪೂನ್ ಉಪ್ಪು ಹಾಕ್ತೀನಿ ಇದರಲ್ಲಿ. ಆಮೇಲೆ ಇದು ಮೆಂತೆ ಹಾಕ್ತೀನಿ, ಆಮೇಲೆ ಅಗಸೆ, ಇದಿಷ್ಟು ಹಾಕೊಂಡು ಒಂದೆರಡು ಸಲ ರೌಂಡು ರುಬ್ಬಿದ್ಮೇಲೆ ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ತರಿ ತರಿ ಆಗಿದೆ ರೀ ಇದು. ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ ನೋಡಿ. ಮಿಕ್ಸಿ ಮಾಡಿ ಇದಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಇದು ಒಂದು ಮೂಲಂಗಿ ಹಾಕ್ತೀನಿ. ಇದು ಸೌತೆಕಾಯಿ 2 ಹೆಚ್ಕೊಂಡಿದ್ದೆ, ಜಾಸ್ತಿ ಆಗ್ತತೆ, ಅರ್ಧ ಹಾಕ್ತೀನಿ. ಒಂದು ಸೌತೆಕಾಯಿ ಆದರೆ ಸಾಕಾಗುತ್ತೆ. ಇದಿಷ್ಟು ಉಳಿಸಿದ್ದೀನಿ. ಇದೆಲ್ಲ ಕಲಿಸ್ಬಿಟ್ಟು ಇದರಲ್ಲಿ ತುಂಬಿ ಬಿಸಿಲಿಗೆ ಇಡ್ತೀನಿ ನೋಡಿ. ಈ ಥರ ಆಗಿದೆ. ಮೆಣಸಿನ್ಕಾಯಿ ತುಂಬ ಖಾರ ಇದ್ವು, ತುಂಬ ಖಾರ ಆಗಿದೆ ನಂದು. ಆಮೇಲೆ ಇದು ಅಗಸೆ, ಆಮೇಲೆ ಇದು ಮೆಂತೆ ಪೌಡ್ರ್ ಆಗಿಲ್ಲ, ಸ್ವಲ್ಪ ನುಚ್ಚು ನುಚ್ಚಿದೆ. ನೀವು ಸ್ವಲ್ಪ ಪೌಡ್ರ್ ಮಾಡಿ ಮಿಕ್ಸಿ ಮಾಡಿ ನೆಕ್ಸ್ಟ್ ನೀವು ಮಾಡುವಾಗ. ನಂದು ಮೆಣಸಿನ್ಕಾಯಿನೂ ಖಾರ ಇತ್ತು, ಇದು ನುಣ್ಣಗಾಗಿಲ್ಲಲ್ಲ, ಅದಕ್ಕೆ ಖಾರ ಖಾರ ಅನ್ನಿಸ್ತಾ ಇದೆ. ಅಗಸೆ ನುಣ್ಣಗಾಗಿಲ್ಲ ನಂದರಲ್ಲಿ, ಅಗಸೆ ಮೆಂತೆ, ಅದಕ್ಕೆ ನನ್ಗೆ ತುಂಬ ಖಾರ ಖಾರ ಅನ್ನಿಸ್ತಾ ಇದೆ. ನೀವು ನೆಕ್ಸ್ಟು ಸಹ ಅಗಸೆ ಅದು ಪೌಡ್ರ್ ಮಾಡಿ ಹಾಕಿ. ಇದು ಈ ಥರ ಡಬ್ಬಿಗೆ ತುಂಬಿ ಬಿಸಿಲಿಗೆ ಇಡ್ತೀನಿ ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.